ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿಯ ಕನ್ನಡ ಪಠ್ಯಪುಸ್ತಕದಲ್ಲಿ ಇರುವಂತಹ ಮೂರು ವಚನಗಳು ಅಲ್ಲಮಪ್ರಭು ಮತ್ತು ಘಟ್ಟಿವಾಳಯ್ಯ ಹಾಗೂ ಅಕ್ಕ ಮಹಾದೇವಿ ಬರೆದಂತಹ ಮೂರು ವಚನಗಳನ್ನು ನೀವು ನೋಡಿದ್ದಿರ್ಬೋದು. ಅದರಲ್ಲಿ ಅಲ್ಲಮಪ್ರಭು ಮತ್ತು ಘಟ್ಟಿವಾಳಯ್ಯ ಬರೆದಂತಹ ವಚನಗಳನ್ನು ಈಗಾಗಲೇ ನಾನು ಅದರ ಸಾರಾಂಶವನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಇದಕ್ಕೂ ನೀವು ಭೇಟಿಯನ್ನು ಕೊಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅಕ್ಕ ಮಹಾದೇವಿ ಬರೆದಂತಹ ವಚನದ ಸಾರಾಂಶವನ್ನು, ವಚನದ ಪಾಠವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅಕ್ಕ ಮಹಾದೇವಿ ಕನ್ನಡದ ಮೊದಲ ಕವಯತ್ರಿ ಅನ್ನುವಂಥ ಹೆಸರನ್ನು ಗಳಿಸಿದವರು. ಚೆನ್ನಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮದಿಂದ ನೂರಾರು ವಚನಗಳನ್ನು ರಚಿಸಿರುವಂತಹ ಈಕೆ ಬಸವಣ್ಣನವರ ಸಮಕಾಲೀನ ವಚನಕಾರರಲ್ಲಿ ಪ್ರತಿಭಾವಂತೆ ಎಂಬಂತಹ ಹೆಸರನ್ನು ಪಡೆದವಳು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಎಂಬ ಗ್ರಾಮ ಈಕೆಯ ಹುಟ್ಟೂರು. ಕೌಶಿಕ ಎನ್ನುವಂಥ ರಾಜನನ್ನು ಒತ್ತಾಯಪೂರ್ವಕವಾಗಿ ವಿವಾಹವಾಗಿದ್ದರೂ ತನ್ನ ಆಧ್ಯಾತ್ಮ ಸಾಧನೆಗೆ ಈ ಸಂಸಾರ ಎನ್ನುವುದು ಅಡ್ಡಿಯಾದುದರಿಂದ ಅದರಿಂದ ಬಿಡಿಸಿಕೊಂಡು ವಿರಕ್ತಳಾದವಳು. ಅವಳ ವಚನಗಳಲ್ಲಿ ಶರಣಸತಿ ಲಿಂಗಪತಿ ಅನ್ನುವಂಥ ಭಾವ ಸ್ಥಾಯಿಯಾಗಿದೆ. ಇನ್ನು ಯೋಗಾಂಗ ತ್ರಿವಿಧಿ ಇದನ್ನು ಕೂಡ ಈಕೆ ರಚಿಸಿರುವಳು. ಸಾಮಾಜಿಕ ನಡವಳಿಕೆಯ ವಿಮರ್ಶೆ, ತತ್ವಬೋಧನೆ, ಆತ್ಮ ಪರಿಶೋಧನಾತ್ಮಕ ವಿಚಾರಗಳನ್ನು ಅಕ್ಕ ಮಹಾದೇವಿಯರ ವಚನಗಳಲ್ಲಿ ನಾವು ಕಾಣಬಹುದು. ಪ್ರತಿ ವ್ಯಕ್ತಿಗೂ ಕೂಡ ಏಕಾಗ್ರ ಚಿತ್ತತೆ ಅತಿ ಅವಶ್ಯಕ. ಬಾಹ್ಯ ಪ್ರಪಂಚದ ಸೆಳೆತಕ್ಕೆ ಸಿಕ್ಕಿ ಬದುಕನ್ನು ಯದ್ವಾತದ್ವ ನಡೆಸುವುದು ದುರಂತಕ್ಕೆ ನಾಂದಿಯಾಗುತ್ತದೆ. ಉತ್ತಮರ ಒಡನಾಟದಿಂದ ಜೀವನದ ಗುರಿ ತಲುಪಲು ಸಾಧ್ಯ. ಗುರುಗಳು ಸರಿಯಿದ್ದರೆ ಸಾಧನೆಗಳು ಮಹತ್ವದ್ದಾಗಿರುತ್ತದೆ. ವಿದ್ಯಾರ್ಥಿಗಳೇ, ಅಕ್ಕ ಮಹಾದೇವಿಯವರು ಬರೆದಂಥ ಈ ವಚನ ಲೌಕಿಕ ಬಂಧನದಿಂದ ಅಥವಾ ಲೌಕಿಕ ಬಂಧನದಲ್ಲಿ ಮುಳುಗಿದವನಿಗೆ ಮುಕ್ತಿಯಿಲ್ಲ. ಲೌಕಿಕ ಬಂಧನ ಅಂದರೆ ಹೊರಗಿನ ಆಕರ್ಷಣೆಗಳು, ಇವೆಲ್ಲವೂ ಲೌಕಿಕ ಆಸಕ್ತಿ ನಮ್ಮ ದೇಹಕ್ಕೆ ಅಪಾಯವನ್ನು ಉಂಟು ಮಾಡುವಂಥದ್ದು. ಭಕ್ತನ ಜೀವಕ್ಕೆ ಮುಕ್ತಿ ದೊರೆಯಬೇಕಾದರೆ ಈ ಲೌಕಿಕ ಆಸಕ್ತಿಯಿಂದ ಹೊರಬರಬೇಕು, ಹಾಗೆ ಜನನ ಮರಣವನ್ನು ಗೆಲ್ಲಬೇಕು ಅನ್ನುವಂಥದ್ದೇ ಇಲ್ಲಿ ಅಕ್ಕ ಮಹಾದೇವಿ ಈ ವಚನಕಾರ್ತಿಯ ಆಶಯ. ಮೊದಲ ವಚನದಲ್ಲಿ ಅವರು ಹೇಳುತ್ತಾರೆ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚೆನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕ ಮಹಾದೇವಿ ಹೇಳುತ್ತಾರೆ, ಲೌಕಿಕ ಬಂಧನದಲ್ಲಿ ಮುಳುಗಿರುವಂಥ ಭಕ್ತನಿಗೆ ಮುಕ್ತಿ ಇಲ್ಲ. ರತ್ನ, ಮುತ್ತು ಮತ್ತು ಚಿನ್ನಕ್ಕೆ ಜಗದ ಜೀವನವನ್ನು ಹೋಲಿಸಿರುವಂತಹ ಅಕ್ಕ ಮಹಾದೇವಿ ಅವುಗಳಿಂದ ಬಿಡಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆಯನ್ನು ಒತ್ತಿ ಹೇಳಿದ್ದಾಳೆ. ಸಂಕೋಲೆ ಎಂಬುದು ರತ್ನದಿಂದ ಮಾಡಿದ ಮಾತ್ರಕ್ಕೆ ಅದು ಬಂಧನಕ್ಕೆ, ಅದು ಬಂಧನವಾಗಿ ಬಿಡುತ್ತದೆ. ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ? ತೊಡರು ಅಂದರೆ ತೊಂದರೆ, ಸಂಕೋಲೆ ಬೇಡಿ, ಸರಪಳಿ ಅಥವಾ ಬಂಧನ. ರತ್ನದಿಂದ ಮಾಡಿದಂತಹ ಸಂಕೋಲೆ ಆಗಿರಬಹುದು, ಆದರೆ ಅದು ಬಂಧಿಸಿಟ್ಟ ಹಾಗೆ, ಅದರಿಂದ ಬಂಧಿಸಿಟ್ಟರೆ ಅದು ಒಂದು ತೊಂದರೆ, ತೊಡರಾಗದೆ ತೊಂದರೆಯಾಗದೆ. ಅದರಂತೆಯೇ ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ? ಮುತ್ತಿನ ಬಲೆಯೂ ಕೂಡ ಬಂಧಿಸುವುದಿಲ್ಲವೇ? ಹಾಗೆ ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ. ಚಿನ್ನದ ಕತ್ತಿ ಬಹಳ ಬೆಲೆ ಬಾಳುವ ಕತ್ತಿ ಎಂದು ಅದರಿಂದ ತಲೆಯನ್ನು ಹೊಯ್ದರೆ, ಅದರಿಂದ ತಲೆಯನ್ನು ಕಡಿದಡೆ ಅದರಿಂದ ಸಾಯದೇ ಇರುತ್ತಾರೆಯೇ? ಹೀಗೆ ಅಕ್ಕ ಮಹಾದೇವಿ ಹೇಳುತ್ತಾರೆ, ಜಗತ್ತು ಅನ್ನುವಂಥದ್ದು ಒಂದು ಬಂಧನವಿದ್ದಂತೆ. ನಾನಾ ಬಗೆಯ ಆಕರ್ಷಣೆಗಳ ಸೆಳೆತಕ್ಕೆ, ಆಕರ್ಷಣೆಗೆ ಒಳಗಾದಂತಹ ಜೀವಿಗಳು ಲೌಕಿಕದಲ್ಲೇ ಮುಳುಗಿ ಬಿಡುವುದರಿಂದ ಅವರಿಗೆ ಮುಕ್ತಿ ಎಂಬುದಿಲ್ಲ. ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ, ಇಲ್ಲಿ ಭಜನೆ, ಲೋಕದ ಭಜನೆ ಅಂತ ಹೇಳ್ತಾರೆ. ಭಜನೆ ಅಂದರೆ ಆಕರ್ಷಣೆ. ಲೋಕದ ಈ ಆಕರ್ಷಣೆಯ ಭಕ್ತಿಯಲ್ಲಿ ಸಿಲುಕಿದಡೆ, ಸಿಲುಕಿಕೊಂಡಾಗ ಜನನ ಮರಣ ಬಿಡುವುದೇ ಚೆನ್ನಮಲ್ಲಿಕಾರ್ಜುನ. ಚೆನ್ನಮಲ್ಲಿಕಾರ್ಜುನ ಅಂದರೆ ಶಿವ, ಶಿವನ ಭಕ್ತಿಯುಳ್ಳವಳು. ಶಿವನದ್ದೇ ಈ ಚೆನ್ನಮಲ್ಲಿಕಾರ್ಜುನ ಅನ್ನುವಂಥ ಅಂಕಿತ ನಾಮವನ್ನು ಹೊಂದಿದವಳು ಅಕ್ಕ ಮಹಾದೇವಿ. ಈ ಜನನ ಮರಣಗಳ ಬಂಧನದಿಂದ, ಜಗದ ಮಾಯೆಯಿಂದ ಬಿಡಿಸಿಕೊಳ್ಳುವವರಿಗೆ ಮಾತ್ರ ಮುಕ್ತಿ ದೊರಕುತ್ತದೆ ಅನ್ನುವಂಥದ್ದನ್ನು ಅಕ್ಕ ಮಹಾದೇವಿ ಈ ಮೊದಲ ವಚನ ಭಾಗದಲ್ಲಿ ಹೇಳಿದ್ದಾರೆ. ಇನ್ನು ಎರಡನೆಯ ವಚನ ಭಾಗವನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಲೋಕದ ಚೇಷ್ಟೆಗೆ ರವಿಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚೆನ್ನಮಲ್ಲಿಕಾರ್ಜುನ.
ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಅಂದರೆ ಚೇಷ್ಟೆ ಅಂದರೆ ಇಲ್ಲಿ ಚಟುವಟಿಕೆ. ಲೋಕದ ಚೇಷ್ಟೆಗೆ ಅಂದರೆ, ಲೋಕದ ಚೇಷ್ಟೆ ಅಂದರೆ ಇಲ್ಲಿ ಸೂರ್ಯೋದಯ, ದಿನ ಬೆಳಗಾದಂತೆ. ಸೂರ್ಯೋದಯವಾದರೆ ಬೆಳಗಾಯಿತು ಎಂದು ಜನ ತಮ್ಮ ಕರ್ತವ್ಯಗಳಿಗೆ ಸಿದ್ಧತೆ ಮಾಡುತ್ತಾರೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ರವಿಯೇ ಮೂಲ. ಬೆಳಗಾಗಬೇಕಾದರೆ ಬೆಳಗಾದ ತಕ್ಷಣ ಜನ ಬೇರೆ ಬೇರೆ ರೀತಿಯ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಯಾಕೆಂದರೆ ರವಿ ಮೂಡಿದ್ದಾನೆ. ಸೂರ್ಯೋದಯವಾದೊಡನೆ ಬೆಳಗಾಯಿತು ಎಂದು ತಮ್ಮ ಕರ್ತವ್ಯಕ್ಕೆ ಹಾಜರಾಗುತ್ತಾರೆ. ಲೋಕದ ಚಟುವಟಿಕೆಗಳಿಗೆ ಸೂರ್ಯನೇ ಕಾರಣನಾಗುತ್ತಾನೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಅದರಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಕರಣಗಳು, ಇಲ್ಲಿ ವಚನಕಾರರು ಕರಣಗಳು ತ್ರಿಕರಣಗಳು ಅಂತ ಹೇಳ್ತಾರೆ. ಈ ಮನಸ್ಸು ಅನ್ನುವಂಥ ತ್ರಿಕರಣಗಳಿಗೆ ಮೂಲ ಕಾರಣ ಮನಸ್ಸು. ತ್ರಿಕರಣಗಳು ಅಂದರೆ ಕಾಯ, ವಾಚ, ಮನಸ್ಸು. ಕಾಯ ಅಂದರೆ ದೇಹ, ವಾಚ ಅಂದರೆ ಮನಸ್ಸು, ಇನ್ನು ಮನಸ್ಸು, ಮನಸ್ಸು, ವಾಚ, ಮಾತು, ಮನಸ್ಸುಗಳು. ಅಂದರೆ ದೇಹ, ಮಾತು, ಮನಸ್ಸುಗಳು, ಇವುಗಳಿಗೆ ಮೂಲ ಮೂಲ ಮನಸ್ಸು ಅನ್ನುವಂಥದ್ದು. ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅನ್ನುವಂಥದ್ದು ಅಕ್ಕ ಮಹಾದೇವಿಯ ಅಭಿಪ್ರಾಯ. ನಮಗಿರುವ ಮನಸ್ಸನ್ನು ನಾವು ಹಿಡಿತದಲ್ಲಿ ಇಟ್ಟುಕೊಂಡು ದೇವರಲ್ಲಿ ನೆಲೆಗೊಳಿಸಬೇಕು. ಇಲ್ಲಿ ಹೇಳ್ತಾರೆ ಅಕ್ಕ ಮಹಾದೇವಿ, ಎನಗೆ ಉಳ್ಳದ್ದು ಒಂದು ಮನ, ಎನಗುಳ್ಳದ್ದೊಂದು ಮನ. ಇಲ್ಲಿ ಯಾವ ರೀತಿ ಬಿಡಿಸಬೇಕು, ಬಿಡಿಸಿ ಬರೆಯಬೇಕು ಅನ್ನುವಂಥದ್ದು. ಎನಗೆ, ನನಗೆ, ಉಳ್ಳದ್ದು, ಇರುವಂಥದ್ದು ಒಂದು ಮನ, ಒಂದು ಮನಸ್ಸು. ಅಂದರೆ ಮನಸ್ಸಿಗೆ ಬೇಕಾದಂತೆ ನಡೆದುಕೊಳ್ಳದೆ ಬುದ್ಧಿಪೂರ್ವಕವಾಗಿ ಆ ಮನಸ್ಸನ್ನು ನಿಯಂತ್ರಣದಲ್ಲಿ ಇರಿಸಿಕೊಂಡು ದೇವರಲ್ಲಿ ನೆಲೆಗೊಳಿಸಬೇಕು. ಮನಸ್ಸನ್ನು ಯಾರು ದೇವರಲ್ಲಿ ನೆಲೆಗೊಳಿಸುತ್ತಾನೋ ಅಂಥವನು ಆತ್ಮವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿಕೊಂಡವರಿಗೆ ಮಾತ್ರ ಈ ಭವ. ಇಲ್ಲಿ ಹೇಳ್ತಾರೆ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೇ ಚೆನ್ನಮಲ್ಲಿಕಾರ್ಜುನ. ಭವ ಅಂದರೆ ಹುಟ್ಟು.
ಈ ಹುಟ್ಟಿನ ಚಿಂತೆ ಇರುವುದಿಲ್ಲ. ಅಂದರೆ ನನ್ನ ಮನಸ್ಸೇನಿದೆ ಅದನ್ನು ಚೆನ್ನಮಲ್ಲಿಕಾರ್ಜುನನಲ್ಲಿ ಅಂದರೆ ದೇವರಲ್ಲಿ ನೆಲೆಗೊಳಿಸಿದ ಬಳಿಕ ನನಗೆ ಈ ಭವ, ನನಗೆ ಈ ಹುಟ್ಟಿನ ಚಿಂತೆ ಇರುವುದಿಲ್ಲ ಎನ್ನುವುದನ್ನು ತನ್ನ ಬದುಕಿನ ಒಂದು ಉದಾಹರಣೆಯನ್ನು ಕೊಡುವುದರ ಮುಖಾಂತರ ಅಕ್ಕ ಮಹಾದೇವಿ ವಿವರಿಸುತ್ತಾರೆ. ಅಂದರೆ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗೆ ಉಳ್ಳದ್ದು ಒಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೇ ಚೆನ್ನಮಲ್ಲಿಕಾರ್ಜುನ. ಹೀಗೆ ಅಕ್ಕ ಮಹಾದೇವಿಯವರು ಬರೆದಂತಹ ವಚನಗಳನ್ನು ನಾವು ಈ ಎರಡು ವಚನಗಳ ಭಾಗದಲ್ಲಿ ನಾವು ನೋಡಿದೆವು. ಅಂದರೆ ಭಕ್ತಿ ಮುಖ್ಯ ಅನ್ನುವಂಥದ್ದು. ಇನ್ನು ಮೂರನೆಯ ವಚನ ಭಾಗ ನೋಡಿ, ಅದರಲ್ಲಿ ನಮ್ಮ ಈ ಬದುಕನ್ನು ಹೇಗೆ ಸಾರ್ಥಕಪಡಿಸಿಕೊಳ್ಳಬೇಕು, ನಮಗೆ ಬಂದಿರುವಂಥ ಈ ಹುಟ್ಟನ್ನು, ನಮಗೆ ಬಂದಿರುವಂಥ ಈ ಭವವನ್ನು ಯಾವ ರೀತಿಯಲ್ಲಿ ನಾವು ಸಾರ್ಥಕಗೊಳಿಸಿದರೆ ದೇವರು ಒಲಿಯುತ್ತಾನೆ ಅನ್ನುವಂಥದ್ದನ್ನು ಈ ವಚನ ಭಾಗದಲ್ಲಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಂಗಳ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದ ಜೀವಿಯ ಬಾಳ್ವೆ ಏತಕ್ಕೆ ಬಾತೆಯಯ್ಯ ಚೆನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ ಯಾವ ರೀತಿ ಮನುಷ್ಯನು ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಮನುಷ್ಯನು ಗುರು ಹಿರಿಯರನ್ನು ನೋಡಿದರೆ ಆತನ ಕಣ್ಣಿಗೆ ಅದೇ ಒಂದು ಅಲಂಕಾರ ಅಥವಾ ಭೂಷಣವಾಗುತ್ತದೆ. ಅಂದರೆ ಕಣ್ಣಿಗೆ ಶೃಂಗಾರವಾಗುವುದು, ಸಿಂಗಾರವಾಗುವುದು, ಅಲಂಕಾರವಾಗುವುದು ಅದು ಗುರು ಹಿರಿಯರನ್ನು ನೋಡಿದಾಗ ಮಾತ್ರ. ಏನೇನೋ ಲೌಕಿಕ ಆಕರ್ಷಣೆಗೆ ಒಳಗಾಗಿ ನೋಡಬಾರದನ್ನು ನೋಡುವಂಥದ್ದು ಇದು ಶೃಂಗಾರವಾಗುವುದಿಲ್ಲ. ಕಣ್ಣಿಗೆ ಶೃಂಗಾರವಾಗಬೇಕು ಅಂತಿದ್ದರೆ ಗುರು ಹಿರಿಯರನ್ನು ನೋಡಬೇಕು. ಹಾಗೆ ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳ ಕೇಳುವುದು.
ಈ ಕರ್ಣ, ಕರ್ಣ ಅಂದರೆ ಕಿವಿ. ಕಿವಿಗೆ ಸಿಂಗಾರವಾಗುವುದು ಯಾವುದು? ಕಿವಿಗೆ ಅಲಂಕಾರವೆನಿಸಬೇಕಾದರೆ ಅದು ಪುರಾತನರ ಸಂಗೀತಗಳ ಕೇಳುವುದು, ಪುರಾತನರ ಹಿಂದಿನವರ ಸಂಗೀತವನ್ನು ಕೇಳುವುದು, ಅದು ಕಿವಿಗೆ ಶೃಂಗಾರ ಅಥವಾ ಅದೇ ಒಂದು ಭೂಷಣ. ಹಾಗೆ ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು. ವಚನ ಅಂದರೆ ಮಾತು. ಮಾತಿಗೆ ಶೃಂಗಾರ, ಮಾತಿಗೆ ಅಲಂಕಾರ ಯಾವುದೆಂದರೆ ಅದು ಸತ್ಯವನ್ನು ನುಡಿಯುವುದು, ಸತ್ಯವನ್ನು ಹೇಳಬೇಕು. ಈ ಸತ್ಯವನ್ನು ಹೇಳುವುದೇ ಮಾತಿಗೆ ಶೋಭೆಯಾಗಿ ಬಿಡುತ್ತದೆ. ಅದೇ ಒಂದು ಸತ್ಯವನ್ನು ನುಡಿಯುವುದು, ಅದೇ ಅವನ ವಚನಕ್ಕೆ ಶೃಂಗಾರವಾಗುತ್ತದೆ, ಆ ಸಂಭಾಷಣೆಗೆ ಭೂಷಣವನ್ನು ಒದಗುತ್ತದೆ ಎಂದು ಅಕ್ಕ ಮಹಾದೇವಿಯವರು ಹೇಳುತ್ತಾರೆ. ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು. ಸತ್ ಅಂದರೆ ಒಳ್ಳೆಯವರು, ಒಳ್ಳೆಯ ಪಾತ್ರಕ್ಕೀವುದು ಅಂದರೆ ಒಳ್ಳೆಯ ಅರ್ಹರಿಗೆ ದಾನವನ್ನು ನೀಡುವುದು, ಈವುದು ಅಂದರೆ ನೀಡುವುದು. ಒಳ್ಳೆಯವರಿಗೆ, ಪಾತ್ರ ಯೋಗ್ಯತೆ ಉಳ್ಳವರಿಗೆ ಮಾತ್ರ ದಾನವನ್ನು ನೀಡಿದರೆ ಅದು ಕರಕ್ಕೆ ಶೃಂಗಾರವಾಗುತ್ತದೆ. ಕರ ಅಂದರೆ ಕೈ. ತತ್ಸಮ ಕರ ನಾನಾರ್ಥ ಪದ ಬರೇರಿ ಅಂತ ಬರ್ಬೋದು. ಕರ ಕೈ, ಇನ್ನೊಂದು ಅರ್ಥ ತೆರಿಗೆ. ಕರಕ್ಕೆ ಶೃಂಗಾರ, ಶೃಂಗಾರ ಸಿಂಗಾರ ಅನ್ನುವಂಥ ತದ್ಭವ, ತತ್ಸಮ ತದ್ಭವ ಬರೆಯಿರಿ ಬರ್ಬೋದು. ಶೃಂಗಾರ ಸಿಂಗಾರ. ಕರಕ್ಕೆ ಕೈಗಳಿಗೆ ಶೋಭೆ ತರುವುದು ಅರ್ಹರಿಗೆ, ಯೋಗ್ಯರಾದವರಿಗೆ ದಾನ ಕೊಡುವುದರ ಮುಖಾಂತರ. ಅಂತೆಯೇ ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ಗಣಮೇಳಾಪ ಅಂದರೆ ಶಿವಗಣ ಸಮೂಹದೊಂದಿಗೆ ಬೆರೆಯಬೇಕು, ಅಂದರೆ ಒಳ್ಳೆಯ ಗುಣದವರೊಂದಿಗೆ ನಾವು ಇರಬೇಕು. ಜೀವಿಸುವಂಥ ಜೀವನ ಸಾರ್ಥಕವಾಗಬೇಕಾದರೆ, ಅದಕ್ಕೊಂದು ಅರ್ಥ ಬರಬೇಕಾದರೆ ಒಳ್ಳೆಯವರ ಸಂಘವನ್ನು ಮಾಡಬೇಕು. ಶಿವಗಣ ಸಮೂಹದವರೊಡನೆ, ಶಿವಶರಣರೊಂದಿಗೆ ನಾವು ಬೆರೆಯಬೇಕು ಎಂಬುದು ಅವಳ ಒಂದು ಸಲಹೆಯಾಗಿದೆ. ಇವೆಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ. ಬಾತೆ ಅಂದರೆ ಪ್ರಯೋಜನ. ಇವು ಇಲ್ಲದೇ ಇರುವಂಥ ಜೀವನ ಅಂದರೆ ಇಂಥ ಯೋಗ್ಯತೆಗಳು ಇಲ್ಲದೇ ಇರುವಂತಹ ಜೀವನದಿಂದ ಯಾವ ಪ್ರಯೋಜನವೂ ಇಲ್ಲ ಎಂಬುದು ಅಕ್ಕ ಮಹಾದೇವಿಯ ಅಭಿಪ್ರಾಯ. ಯಾವುದು? ಕರ್ಣಕ್ಕೆ ಶೃಂಗಾರ ಗುರು ಹಿರಿಯರನ್ನು ನೋಡುವಂಥದ್ದು. ಕರ್ಣಕ್ಕೆ ಕಣ್ಣಿಗೆ ಶೃಂಗಾರ ಗುರು ಹಿರಿಯರನ್ನು ನೋಡುವಂಥದ್ದು. ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳನ್ನು ಕೇಳುವುದು. ವಚನಕ್ಕೆ ಶೃಂಗಾರ, ಮಾತಿಗೆ ಶೃಂಗಾರ ಸತ್ಯವನ್ನು ನುಡಿಯುವುದು. ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಇನ್ನೊಬ್ಬರೊಂದಿಗೆ ಮಾತನಾಡುವಂಥದ್ದು ಸಂಭಾಷಣೆಗೆ ಶೃಂಗಾರವಾಗಿರುವಂಥದ್ದು.
ಸದ್ಭಕ್ತರ ನುಡಿಗಡಣ ಕರಕ್ಕೆ ಶೃಂಗಾರ, ಕೈಗಳಿಗೆ ಶೃಂಗಾರವಾಗುವಂಥದ್ದು, ಯೋಗ್ಯತೆ ಉಳ್ಳವರಿಗೆ ದಾನವನ್ನು ನೀಡುವುದು, ಜೀವಿಸುವ ಜೀವನಕ್ಕೆ ಶೃಂಗಾರ, ಗಣಮೇಳಾಪ, ಗಣಗಳ ಸಮೂಹದೊಂದಿಗೆ ಇರುವಂಥದ್ದು, ಒಳ್ಳೆಯ ಜನರೊಂದಿಗೆ ಇರುವಂಥದ್ದು, ಆ ಸಮೂಹದೊಂದಿಗೆ ಸತ್ಸಂಗದೊಂದಿಗೆ ಬೆರೆಯುವಂಥದ್ದು, ಇದು ಜೀವಿಸುವ ಜೀವನಕ್ಕೆ ಸಾರ್ಥಕತೆ ಬರುತ್ತದೆ. ಇವಿಲ್ಲದೆ ಇರುವಂತಹ ಜೀವನದಿಂದ ಯಾವ ಪ್ರಯೋಜನವೂ ಇಲ್ಲ ಅನ್ನುವಂಥದ್ದನ್ನು ಅಕ್ಕ ಮಹಾದೇವಿ ಹೇಳುತ್ತಾಳೆ. ವಿದ್ಯಾರ್ಥಿಗಳೇ, ಇವಿಷ್ಟು ನಿಮ್ಮ ಅಕ್ಕ ಮಹಾದೇವಿ ಬರೆದಂತಹ ವಚನಗಳ ಸಾರಾಂಶ. ಇಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ಕೂಡ ನೀವು ಈ ಸಾರಾಂಶವನ್ನು ಕೇಳುವುದರ ಮುಖಾಂತರ ಈ ಪ್ರಶ್ನೋತ್ತರಗಳಿಗೆ, ಪ್ರಶ್ನೆಗಳಿಗೆ ಕೊಟ್ಟಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಇದನ್ನು ಕೇಳುವುದರಿಂದ ಬರೆಯಬಹುದು. ಮೊದಲಿಗೆ ನಾನು ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅನ್ನುವಂಥದ್ದು. ಅದಕ್ಕಿಂತ ಮೊದಲು ವಿದ್ಯಾರ್ಥಿಗಳೇ, ನಿಮ್ಮ ಬದಲಾದ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಮಾತನ್ನು, ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ಈ ಶಿವಶರಣೆಯರ ವಚನಗಳನ್ನು ಯಾವ ಆಕಾರದಿಂದ ತೆಗೆದುಕೊಳ್ಳಲಾಗಿದೆ ಅಥವಾ ಹೊಂದಿಸಿ ಬರೆಯರಿ, ಇದಕ್ಕೆ ಕೊಡಬಹುದು, ಅಥವಾ ಬಹು ಆಯ್ಕೆ ಪ್ರಶ್ನೆಗಳಿಗೂ ಕೊಡಬಹುದು, ಅಥವಾ ಬಿಟ್ಟ ಸ್ಥಳ ತುಂಬಿರಿ, ಇದಕ್ಕೂ ಕೇಳ್ಬೋದು. ನೀವು ಇದನ್ನು ಬರೆಯಬೇಕಾದದ್ದು ಈ ಅಕ್ಕ ಮಹಾದೇವಿ ಬರೆದಂತಹ ವಚನಗಳ ಆಕರ ಶಿವಶರಣೆಯರ ವಚನಗಳು, ಶಿವಶರಣೆಯರ ವಚನಗಳು, ಇವುಗಳನ್ನು ಈ ಆಕರ ಗ್ರಂಥವನ್ನು ನೀವು ಬರೆಯಬೇಕಾಗುತ್ತದೆ. ಇಲ್ಲಿ ಸಂದರ್ಭ ಸ್ವಾರಸ್ಯ ನೋಡಿ. ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಅಕ್ಕ ಮಹಾದೇವಿಯವರು ಬರೆದಿರುವ ವಚನದಿಂದ ಈ ಮೇಲಿನ ವಾಕ್ಯವನ್ನು ಆರಿಸಲಾಗಿದೆ. ಮುತ್ತಿಗೆ ತುಂಬ ಬೆಲೆ ಇದೆ, ಆದರೆ ಬೆಲೆಯುಳ್ಳ ಮುತ್ತಿನಲ್ಲಿ ಬಲೆಯನ್ನು ನೇಯ್ದು ಬೀಸಿದರೆ ಅದು ದಾರದ ಬಲೆಯಂತೆಯೇ ಜೀವಿಯನ್ನು ಬಂಧಿಸುತ್ತದೆ. ಬಲೆ ನೂಲಿನದು ಆದರೇನು, ಮುತ್ತಿನದು ಆದರೇನು, ಬಂಧನವೇ ತಾನೇ. ಹಾಗೆಯೇ ಮುತ್ತಿನಂತೆ ಇರುವ ಜಗದ ಮಾಯಾ ಬಲೆಯೊಳಗೆ ಸಿಲುಕಿದರೆ ಅದು ಬಂಧನವೇ. ಮುಕ್ತಿ ಬೇಕೆಂದರೆ ಈ ಮಾಯೆಯಿಂದ ಬಿಡಿಸಿಕೊಳ್ಳುವುದು ಮುಖ್ಯ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯವರು ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಎರಡನೇದು, ಎನಗೆ ಭವ ಉಂಟೆ. ಈ ವಾಕ್ಯವನ್ನು ಅಕ್ಕ ಮಹಾದೇವಿಯವರು ಬರೆದಿರುವ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಎಲ್ಲ ಆಸೆ, ಕಾಮನೆ, ಬಯಕೆಗಳಿಗೆ ಮೂಲ ಕಾರಣವೇನೆಂದರೆ ಮನುಷ್ಯನ ಮನಸ್ಸು. ಈ ಮನಸ್ಸನ್ನು ಹದ್ದು ಬಸ್ತಿನಲ್ಲಿ ಇಟ್ಟುಕೊಂಡು ನಮ್ಮ ಆತ್ಮವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿಕೊಂಡವನಿಗೆ ಭವವಿಲ್ಲ. ಇದರಂತೆಯೇ ಇರುವ ತನ್ನದೊಂದು ಮನಸ್ಸನ್ನು ಚನ್ನಮಲ್ಲಿಕಾರ್ಜುನನಲ್ಲಿ ನೆಲೆಗೊಳಿಸಿರುವುದರಿಂದ ಎನಗೆ ಹುಟ್ಟಿನ ಚಿಂತೆ ಎಲ್ಲಿದೆ, ಎನಗೆ ಭವದ ಚಿಂತೆ ಎಲ್ಲಿದೆ ಎಂದು ಅಕ್ಕ ಮಹಾದೇವಿಯವರು ಪ್ರಶ್ನಿಸಿರುವ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಆರಿಸಿಕೊಳ್ಳಲಾಗಿದೆ ಅಥವಾ ಈ ಮೇಲಿನ ಸಾಲನ್ನು ಹೇಳಿದ್ದಾರೆ. ಮೂರನೆಯದು, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು. ಈ ಮೇಲಿನ ಸಾಲನ್ನು ಅಕ್ಕ ಮಹಾದೇವಿಯವರು ಬರೆದಿರುವಂತಹ, ರಚಿಸಿರುವಂತಹ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಕಣ್ಣಿಗೆ, ಕಿವಿಗೆ, ಮಾತಿಗೆ, ಕೈಗಳಿಗೆ ಯಾವುದರಿಂದ ಶೋಭೆ ಒದಗುತ್ತದೆ ಎಂಬುದನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಅಕ್ಕ ಈ ಮೇಲಿನ ಮಾತುಗಳನ್ನು ಆಡಿದ್ದಾರೆ. ದಾನ ಮಾಡುವುದರಿಂದ ದಾನಿ ಎನಿಸಿಕೊಳ್ಳಬಹುದು ನಿಜ, ಆದರೆ ನಾವು ಮಾಡಿದ ದಾನಕ್ಕೆ ಅರ್ಥ ಬರುವುದು ಅದನ್ನು ಸತ್ಪಾತ್ರರಿಗೆ, ಯೋಗ್ಯರಿಗೆ, ಯೋಗ್ಯತೆಯುಳ್ಳವರಿಗೆ, ಅರ್ಹರಾದವರಿಗೆ ದಾನ ಮಾಡಿದಾಗ ಮಾತ್ರ ಮಾತ್ರ ಅದಕ್ಕೊಂದು ಅರ್ಥ ಬರುತ್ತದೆ. ಅಯೋಗ್ಯರಿಗೆ ಮಾಡುವ ದಾನದಿಂದ ಯಾವ ಪ್ರಯೋಜನವೂ ಇಲ್ಲ. ಯೋಗ್ಯರಿಗೆ ದಾನ ಮಾಡುವುದು ಕೈಗಳಿಗೆ ಶೃಂಗಾರ ಎಂದು ಹೇಳುವ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯವರು ಈ ಮಾತನ್ನು ಹೇಳಿದ್ದಾರೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅಕ್ಕನು ಹೇಳುವ ತೊಡರು ಯಾವುದು? ಅಕ್ಕನು ಹೇಳುವ ತೊಡರು ರತ್ನದ ಸಂಕೋಲೆ. ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ಲೋಕದ ಚೇಷ್ಟೆಗೆ ರವಿ ಬೀಜವಾಗಿದ್ದಾನೆ. ಮೂರನೆಯ ಪ್ರಶ್ನೆ, ಭವ ಯಾವುದು, ಯಾವಾಗ ಕೆಡುತ್ತದೆ? ಆತ್ಮ ಪರಮಾತ್ಮನಲ್ಲಿ ಲೀನವಾದಾಗ ಭವ ಕೆಡುತ್ತದೆ. ನಾಲ್ಕನೆಯ ಪ್ರಶ್ನೆ, ಸತ್ಯವನ್ನು ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಸತ್ಯವನ್ನು ನುಡಿಯುವುದು ನಾವು ಆಡುವ ಮಾತಿಗೆ ಶೃಂಗಾರವಾಗಬೇಕು. ಅಕ್ಕನ ವಚನಗಳ ಅಂಕಿತ ಯಾವುದು? ಚಿನ್ನ ಮಲ್ಲಿಕಾರ್ಜುನ ಎಂಬುದು ಅಕ್ಕನ ವಚನಗಳ ಅಂಕಿತವಾಗಿದೆ. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ರತ್ನ ಮತ್ತು ಮುತ್ತು ಏನನ್ನು ಸೂಚಿಸುತ್ತದೆ? ರತ್ನವು ತೊಡರಿನ ಸಂಕೋಲೆಯನ್ನು, ಮುತ್ತು ಬಲೆಯ ಬಂಧನವನ್ನು ಸೂಚಿಸುತ್ತದೆ. ಲೋಕ ಹಾಗೂ ಕರಣಗಳ ಚೇಷ್ಟೆಗೆ ಕರಣ ಬೀಜ ಯಾವುದು? ಲೋಕ ಹಾಗೂ ಕರಣಗಳ ಚೇಷ್ಟೆಗೆ ಬೀಜ ಯಾವುದು? ಲೋಕದ ಚೇಷ್ಟೆಗೆ ರವಿಯು ಬೀಜ, ಕರಣಗಳ ಚೇಷ್ಟೆಗೆ ಮನವೇ ಬೀಜವಾಗಿದೆ. ಕಣ್ಣು ಹಾಗೂ ಕರ್ಣಗಳಿಗೆ ಶೃಂಗಾರ ಯಾವುದು? ಗುರು ಹಿರಿಯರನ್ನು ನೋಡುವುದು ಕಣ್ಣಿಗೆ ಶೃಂಗಾರ. ಪುರಾತನರ ಸಂಗೀತವನ್ನು ಕೇಳುವುದು ಕರ್ಣಕ್ಕೆ ಶೃಂಗಾರ. ಇನ್ನು ವಿದ್ಯಾರ್ಥಿಗಳೇ, 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಲೋಕದ ಭಜನೆಯಲ್ಲಿ ಸಿಲುಕಿದವನಿಗೆ ಮುಕ್ತಿಯಿಲ್ಲ ಎಂಬುದನ್ನು ಅಕ್ಕ ಮಹಾದೇವಿ ಹೇಗೆ ನಿರೂಪಿಸಿದ್ದಾಳೆ? ಇದನ್ನು ಈ ಸಾರಾಂಶದ ಮೊದಲನೆಯ ಭಾಗವನ್ನು ಸರಿಯಾಗಿ ಕೇಳಿ ಬರೆಯಿರಿ. ಇನ್ನು ಎರಡನೆಯದ್ದು, ಹುಟ್ಟು ಸಾವನ್ನು ಮೀರುವುದು ಹೇಗೆಂದು ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವಿವರಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇದನ್ನು ಸಾರಾಂಶದ ಎರಡನೆಯ ವಚನ ಭಾಗವನ್ನು ಕೇಳಿ ಸರಿಯಾಗಿ ಉತ್ತರಿಸಿ. ಇನ್ನು ಮೂರನೆಯ ಪ್ರಶ್ನೆ, ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳು ಇರಬೇಕೆಂದು ಅಕ್ಕ ಮಹಾದೇವಿ ಹೇಳುತ್ತಾಳೆ? ಉತ್ತರ ಮೂರನೆಯ ವಚನ ಭಾಗದ ಮೂರನೆಯ ಸಾರಾಂಶ ಇದೆ ನೋಡಿ, ನಾನೇನು ಮಾಡಿದೆ ನೋಡಿ, ಅದನ್ನು ಸರಿಯಾಗಿ ಗಮನದಲ್ಲಿ ಇರಿಸಿಕೊಂಡು ಮನಸ್ಸಿಗೆ ತಂದುಕೊಂಡು ಉತ್ತರವನ್ನು ಪರೀಕ್ಷೆಯಲ್ಲಿ ಬರೆಯಿರಿ. ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಎದುರಿಗೆ ಮತ್ತೆ ಬರುತ್ತೇನೆ.
ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ನಿಮಗೆ ದುರ್ಯೋಧನ ವಿಲಾಪ ಮತ್ತು ಈ ವಚನದ ಮೂವರು ಬರೆದಂತಹ ಶರಣರು, ಮೂರು ವಚನಕಾರರು ಬರೆದಂತಹ ಮೂರು ಆಡಿಯೋ ವಿಡಿಯೋಗಳನ್ನು ಇಲ್ಲಿ ಹಾಕಿದ್ದೇನೆ. ಆಡಿಯೋ ವಿಡಿಯೋ ಎರಡನ್ನು ಕೂಡ ಹಾಕಿದ್ದೇನೆ. ಅದಕ್ಕೂ ಕೂಡ ನೀವು ಭೇಟಿ ನೀಡಿ ಹೇಗಾಯಿತು ಅನ್ನೋದನ್ನು ತಿಳಿಸಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ.